13ನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ PQ ಮತ್ತು PR ಗಳು ಕೇಂದ್ರದ ವೃತ್ತಕ್ಕೆ ಕೋನ QPR ಬರಬರಿ 50 ಡಿಗ್ರಿ ಇರುವಂತೆ P ಬಿಂದುವಿನಿಂದ ಎಳೆದ ಸ್ಪರ್ಶಕಗಳಾದರೆ OQR ಕೋನ OQR ಗೆ ಸಮನಾದುದು ಅಂತ ಕೇಳಿದ್ದಾರೆ. ಸೊ ನೋಡಿ ಇಲ್ಲಿ PQ ಮತ್ತು PR ಗಳು O ಕೇಂದ್ರದ ವೃತ್ತಕ್ಕೆ, ನೋಡಿ ಇಲ್ಲಿ PQ ಮತ್ತು PR. So ಇದೇನಾಯ್ತು? ಸ್ಪರ್ಶಕ ಆಯ್ತು, ಈ ಒಂದು ವೃತ್ತಕ್ಕೆ ಎಳೆದ ಸ್ಪರ್ಶಕ. ಸೊ ಅದೇ ರೀತಿ ಕೋನ OQPR, so QPR, so ಇದೆಷ್ಟಿದೆ? 50 degree ಇದೆ. ಸೊ ಅದೇ ರೀತಿ P ಬಿಂದುವಿನಿಂದ ಎಳೆದ ಸ್ಪರ್ಶಕ. ಸೊ ನಾವೀಗ ಏನ್ ಕಂಡುಹಿಡಿಬೇಕು? ಕೋನ OQR, ಕೋನ OQR. So ಇದನ್ನ ಕಂಡುಹಿಡಿಬೇಕು. ಸೊ ಕೋನ ಕೊಟ್ಟಿರುವ ದತ್ತಾಂಶ ಏನು? QPR ಬರಬರಿ ಎಷ್ಟು? 50 ಡಿಗ್ರಿ ಇದೆ. ಸೊ ಅದೇ ರೀತಿ ನಾವು ಏನನ್ನ ಕಂಡುಹಿಡಿಬೇಕಾಗಿರೋದು? OQR ನ ಎಷ್ಟು ಬರುತ್ತೆ ಅಂತ ನೋಡ್ಬೇಕು. ಸೊ ಇಲ್ಲಿ ನೋಡಿ, ಚತುರ್ಭುಜ PQOR ಅನ್ನ ಗಮನಿಸಿ. ಈಗ ಚತುರ್ಭುಜ PQOR. So ಇದರಲ್ಲಿ ಒಳಕೋನಗಳ ಮೊತ್ತ ಏನಾಯ್ತು? 360 ಡಿಗ್ರಿ ಅಲ್ವಾ? ಸೊ ಹಾಗಾದ್ರೆ ಕೋನ P ಅಧಿಕ ಕೋನ Q ಅಧಿಕ ಕೋನ R ಅಧಿಕ ಕೋನ O ಎಷ್ಟು ಬರುತ್ತೆ? 360 ಡಿಗ್ರಿ ಆಯ್ತು. ಸೊ ಹಾಗಾದ್ರೆ ಇಲ್ಲಿ ಕೋನ P ಎಷ್ಟಿದೆ? 50 ಡಿಗ್ರಿ. ಅಧಿಕ ಕೋನ Q ಅಲ್ವಾ? ಸೊ ಏನಾಗ್ತಾ ಇದೆ? ತ್ರಿಜ್ಯದಿಂದ ಸ್ಪರ್ಶಕಕ್ಕೆ ಎಳೆದ ಸರಳ ರೇಖೆ ಇದೇನಾಗ್ತಾ ಇದೆ? ಲಂಬವಾಗಿ ಇರುತ್ತದೆ ಯಾವಾಗ್ಲೂ ಅಲ್ವಾ? ಸೊ ಹಾಗಾದ್ರೆ ನಾವು ಈ ಟೋಟಲ್ ಆಗಿರೋದನ್ನ ಏನಂತ ಹೇಳ್ಬೋದು ನಾವು? PQO. So ಇಲ್ಲಿ ನಾವು ಕಂಡುಹಿಡಿಬೇಕಾಗಿರೋದೇನು? RQO. But ಇಲ್ಲಿ PQO ಏನಿದೆ? ಈ ಒಂದು ಟೋಟಲ್ ಕೋನ ಅಲ್ವಾ? ಸೊ ಇದೆಷ್ಟಿದೆ? 90 ಡಿಗ್ರಿ. ಸೊ ಎಷ್ಟಾಯ್ತು? 90 ಡಿಗ್ರಿ ಅಧಿಕ್. ಸೊ ಇದು ಕೂಡ ಸ್ಪರ್ಶಕಕ್ಕೆ ಎಳೆದ, ತ್ರಿಜ್ಯದಿಂದ ಸ್ಪರ್ಶಕಕ್ಕೆ ಎಳೆದ ಲಂಬ. ಸೊ ಇದು ಕೂಡ ಲಂಬವಾಗಿರುತ್ತೆ. ಪ್ಲಸ್ ಓ ಆಂಗಲ್ ಓ ಎಷ್ಟಿದೆ ನಮ್ಗೆ ಗೊತ್ತಿಲ್ಲ. ಸೊ ಅದನ್ನ ಕಂಡುಹಿಡಿಯೋಣ. ಸೊ ಇದೇನಾಗುತ್ತೆ? 90 90 180, 180 ಪ್ಲಸ್ 50, 180 ಪ್ಲಸ್ 50 ಅಧಿಕ್ ಕೋನ ಓ ಬರಬ್ಬರಿ 360 ಡಿಗ್ರಿ ಆಯ್ತು. ಸೊ ಈಗ ಇದೇನಾಯ್ತು? ಸೊ ಮೇಲ್ಗಡೆ ಬರೀತೇನೆ ನೋಡಿ. ಸೊ 180 ಅಧಿಕ್ 50 ಎಷ್ಟಾಗತ್ತೆ? 130 ಆಗತ್ತೆ. ಸೊ 230 ಆಗತ್ತೆ ಅಲ್ವಾ? ಸೊ 230.
ಅಧಿಕ್ ಕೋನ ಓ ಬರಬ್ಬರಿ 360 ಡಿಗ್ರಿ. ಸೊ ಕೋನ ಓ ಬರಬ್ಬರಿ ಎಷ್ಟು ಬಂತು ನಮ್ಗೆ? 360 ಮೈನಸ್ 230 ಡಿಗ್ರಿ. ಸೊ ಎಷ್ಟು ಬರುತ್ತೆ? ಕೋನ ಓ ಬರಬ್ಬರಿ 360 ಮೈನಸ್ 230. ಸೊ ಎಷ್ಟು ಬರುತ್ತೆ? 130 ಡಿಗ್ರಿ ಬರುತ್ತೆ ಅಲ್ವಾ? ಸೊ ಹಾಗಾದ್ರೆ ನಮ್ಗಿಲ್ಲಿ ಕೋನ ಓ ಎಷ್ಟು ಸಿಗ್ತಾ ಇದೆ? 130 ಡಿಗ್ರಿ ಸಿಗ್ತಾ ಇದೆ. ಸೊ ನಮ್ಗೆ ಇಲ್ಲಿ ಒಂದು ತ್ರಿಭುಜ ಫಾರ್ಮ್ ಆಗಿದೆ, ಏನು? RQO ಅಲ್ವಾ? ಸೊ RQO ಅನ್ನ ಗಮನಿಸಿ. ಸೊ RQO ಒಂದು ತ್ರಿಭುಜ ಅಲ್ವಾ? ಸೊ ಇಲ್ಲಿ ನೋಡಿ, ತ್ರಿಭುಜದ ಒಳಕೋನಗಳ ಮೊತ್ತ ಏನಾಗ್ತಾ ಇರತ್ತೆ? 180 ಡಿಗ್ರಿ ಇದೆ ಅಂತ ಗೊತ್ತು ನಿಮ್ಗೆ. ಸೊ ತ್ರಿಭುಜದ ಒಳಕೋನಗಳ ಮೊತ್ತ. ಸೊ ಹಾಗಾದ್ರೆ ತ್ರಿಭುಜ RQO. So Tribhuja RQO. So ಇಲ್ಲಿ ಕೋನ R ಅಧಿಕ್ ಕೋನ O ಅಧಿಕ್ ಕೋನ Q. So ಈ ಒಂದು ಮೂರು ತ್ರಿಭುಜಗಳ, ಸೊ ಮೂರು ಕೋನಗಳ ಮೊತ್ತ ಏನಾಗುತ್ತೆ? 180 ಡಿಗ್ರಿ. ಸೊ ತ್ರಿಭುಜದ ಒಳಕೋನಗಳ ಮೊತ್ತ. ಸೊ ನಿಮ್ಗಿಲ್ಲಿ ನೋಡಿ, ಇಲ್ಲಿ OQ ಮತ್ತೆ OR ಗಳು ಏನಾಯ್ತು ಮಕ್ಕಳ? ಈ ಒಂದು ವೃತ್ತದ ತ್ರಿಜ್ಯ ಅಂತ ಆಯ್ತಲ್ವಾ? ಸೊ ಇಲ್ಲಿ OQ, so ಇಲ್ಲಿ ಬರೀತೇನೆ, OQ ಮತ್ತು OR ಗಳು ಈ ಒಂದು ವೃತ್ತದ ತ್ರಿಜ್ಯ. ಸೊ ಇದೇನಾಯ್ತು? ವೃತ್ತದ ತ್ರಿಜ್ಯ ಆಯ್ತು. ಸೊ ಇದು ಒಂದು ವೃತ್ತದ ತ್ರಿಜ್ಯ ಆದ್ರೆ OQR ಅಲ್ಲಿ OR ಮತ್ತು OQ ಮತ್ತೆ OR ಗಳೇನಾಯ್ತು? ಈ ಒಂದು ತ್ರಿಭುಜದಲ್ಲಿರುವ ಬಾಹುಗಳಾಯ್ತಲ್ವಾ? ಸೊ ಎರಡು ಬಾಹುಗಳು ಸಮವಾಗಿದ್ದರೆ ಅವುಗಳ ಅಭಿಮುಖ ಕೋನಗಳು ಕೂಡ ಏನಾಗಿರುತ್ತೆ? ಸಮವಾಗಿರುತ್ತೆ ಅಂತ ಹೇಳುತ್ತೆ. ಹಾಗಾದ್ರೆ ಕೋನ RQO ಮತ್ತು ಕೋನ QRO ಇವು ಎರಡು ಕೋನಗಳು ಏನಾಗಿರುತ್ತೆ? ಯಾವಾಗಲೂ ಸಮವಾಗಿರುತ್ತೆ ಅಂತ ಗೊತ್ತು ನಿಮ್ಗೆ. ಹಾಗಾದ್ರೆ ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟು ಅಂತ ಗೊತ್ತು? 180 ಡಿಗ್ರಿ ಅಂತ ಗೊತ್ತು. ಸೊ ಹಾಗಾದ್ರೆ ಇಲ್ಲಿ ಏನಾಯ್ತು? ಕೋನ ಆರ್ ಅಧಿಕ್ ಕೋನ ಓ ಎಷ್ಟಿದೆ? 130 ಡಿಗ್ರಿ ಅಧಿಕ್ ಕೋನ ಕ್ಯೂ ಬರಬ್ಬರಿ ಎಷ್ಟು? 180 ಡಿಗ್ರಿ. ಸೊ ಇಲ್ಲಿ ನೋಡಿ, ಕೋನ ಆರ್ ಮತ್ತು ಕೋನ ಕ್ಯೂಗಳು ಯಾವಾಗಲೂ ಸಮ ಕೋನಗಳಾಗಿರುತ್ತೆ. ಯಾಕೆ ಹೇಳಿ? ಕೋನ ಬಾಹು OQ ಮತ್ತು OR ಗಳು ಏನಾಯ್ತು? ತ್ರಿಜ್ಯಗಳಲ್ವಾ? ಸೊ ತ್ರಿಜ್ಯಗಳ ಉದ್ದ ಸಮವಾಗಿತ್ತು ಅಂದ್ರೆ ಅವುಗಳ ಬಾಹುಗಳು ಕೂಡ ಈಕ್ವಲ್ ಆಗಿರುತ್ತೆ ಅಂತ ಹೇಳಿದ್ವಿ. ಸೊ ಈ ಎರಡು ಬಾಹುಗಳು ಈಕ್ವಲ್ ಆದ್ರೆ ಏನಾಯ್ತು? ಕೋನ ಕ್ಯೂ ಅವುಗಳ ಅಭಿಮುಖ ಕೋನಗಳು ಕೂಡ ಏನಾಯ್ತು? ಸಮವಾಯ್ತು. ಹಾಗಾದ್ರೆ ಕೋನ ಕ್ಯೂ ಏನಾಗುತ್ತೆ? ಕೋನ ಆರ್ ಗೆ ಸಮ ಅಂತ ಆಯ್ತು. ಹಾಗಾದ್ರೆ ಸೊ ಆರ್ ಪ್ಲಸ್ 130 ಡಿಗ್ರಿ ಅದಿ ಕ್ಯೂ ಬದಲು ನಾನೇನ್ ಬರಿತೀನಿ? ಆರ್ ಅಂತ ಬರಿತೀನಿ. ಯಾಕಂದ್ರೆ ಎರಡು ಕೋನಗಳು ಕೂಡ ಸಮ, ಆಯ್ತಾ? ಸೊ ಈಕ್ವಲ್ ಟು ಏನಾಯ್ತು? 180 ಡಿಗ್ರಿ ಆಯ್ತು. ಸೊ ಈಗ ಏನಾಯ್ತು? ಎರಡು, ಸೊ ಇಲ್ಲಿ ಮೇಲ್ಗಡೆ ಬರೀತೇನೆ, ಇಲ್ಲಿ ಎರಡು ಗುಣಿಸು ಕೋನ ಆರ್ ಅಧಿಕ್ ಬರಬ್ಬರಿ ಏನ್ ಮಾಡ್ತೇನೆ? 180 degree minus 130 degree. So ಇಲ್ಲಿ ಎರಡು ಗುಣಿಸು ಕೋನ ಆರ್ ಬರಬ್ಬರಿ 180 ಮೈನಸ್ 130 ಅಂದ್ರೆ ಎಷ್ಟಾಯ್ತು? 50 ಡಿಗ್ರಿ ಬರುತ್ತೆ. ಸೊ ಹಾಗಾದ್ರೆ ಕೋನ ಆರ್ ಎಷ್ಟು ಸಿಕ್ತು ನಮ್ಗೆ? 50 ಬಾಗಿಲೆ 2. ಸೊ ಎರಡು ಒಂದ್ಲೆ ಎರಡು ಇಪ್ಪತ್ತೈದ್ಲೆ. ಸೊ ಹಾಗಾದ್ರೆ ಕೋನ ಆರ್ ಎಷ್ಟು ಸಿಗ್ತಾ ಇದೆ ನಮ್ಗೆ? 25 ಸಿಕ್ತು. ಕೋನ ಆರ್ ಎಷ್ಟು ಸಿಕ್ತು? 25 ಸಿಕ್ತು. ಸೊ ನಾವೀಗಾಗ್ಲೇ ಏನ್ ಹೇಳಿದೀವಿ? OQ ಮತ್ತು OR ಗಳು ಈ ಒಂದು ವೃತ್ತದ ತ್ರಿಜ್ಯ. ಅದೇ ರೀತಿ ORQ ಅಲ್ಲಿ OR ಮತ್ತು OQ ಗಳು ಈ ಒಂದು ತ್ರಿಭುಜದ ಬಾಹುಗಳು. ಬಾಹುಗಳು ಸಮವಾಗಿದ್ದರೆ ಅವುಗಳ ಅಭಿಮುಖ ಕೋನಗಳು ಕೂಡ ಸಮನಾಗಿರುತ್ತೆ. ಹಾಗಾದ್ರೆ ಕೋನ ಆರ್ 25 ಆದ್ರೆ ಸೊ ಕೋನ ಕ್ಯೂ ಕೂಡ ಏನಾಗುತ್ತೆ ಮಕ್ಕಳ? 25 ಡಿಗ್ರಿ ಆಗುತ್ತದೆ. ಸೊ ಹಾಗಾದ್ರೆ ನಮ್ಗೆ ಈ ಒಂದು ಪ್ರಶ್ನೆಯ ಸರಿಯಾದ ಉತ್ತರ ಏನಾಯ್ತು? 25 ಡಿಗ್ರಿ ಆಗುತ್ತೆ. ಎ ಸರಿಯಾದ ಉತ್ತರ ಆಗುತ್ತದೆ.